Hello guys, welcome back to my YouTube channel. So ಇವತ್ತಿನ ರೆಸಿಪಿ ಬಂದು ಒತ್ತು ಸಾವಿಗೆ. ಒತ್ತು ಸಾವಿಗೆನ ಮಾಡುವ ವಿಧಾನ ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್, ನಾನು ಒಂದು ಬೌಲು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಸೊ ಅಕ್ಕಿ ಹಿಟ್ಟು ಜೊತೆ ಕಾಯಲ್ಲಿ ಬೇಕಾಗುತ್ತೆ. ಸೊ ಕಾಯಲಿಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಗೋಡಂಬಿ, ಟೂ ಸ್ಪೂನ್ ಅಕ್ಕಿ, ಏಲಕ್ಕಿ ಆ್ಯಂಡ್ ಕಾಯಿನ ಚೆನ್ನಾಗಿ ತುರಿದ್ಬಿಟ್ಟು ಸೊ ಕಾಯಿನ ಒಂದು ಬೌಲ್ ತೊಗೊಂಡಿದ್ದೀನಿ. ಹಾಗೆ ಬೆಲ್ಲನ ಕಟ್ ಮಾಡಿ ಹಾಫ್ ಬೆಲ್ಲನ, ಒಂದು ಬೆಲ್ಲದಲ್ಲಿ ದೊಡ್ಡ ಬೆಲ್ಲ ಬರುತ್ತಲ್ಲ ಅದರಲ್ಲಿ ಹಾಫ್ ಬೆಲ್ಲನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಬೌಲು ಕಡಲೆನ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಯೂಸ್ ಮಾಡಿ ಸಿಂಪಲ್ಲಾಗಿ ಮನೆಯಲ್ಲೇ ನಿಮಗೆ ಹೊತ್ತು ಸಾವಿಗೆಯನ್ನು ಮಾಡುವಂತಹ ವಿಧಾನನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಇದು. ಸೊ ಫಸ್ಟ್ ನೀರನ್ನು ಕಾಯಿಸೋಕ್ಕೆ ಇಡಬೇಕು. ನಾನು ಟೂ ಗ್ಲಾಸ್ ನೀರನ್ನು ಹಾಕಿ ಚೆನ್ನಾಗಿ ಕಾಯಿಸ್ತಾ ಇದ್ದೀನಿ. ನೀರು ಮಳ್ಳದ ಮೇಲೆ ಅಕ್ಕಿ ಹಾಕಬೇಕಾಗಿರೋದು, ಅಕ್ಕಿ ಹಿಟ್ಟನ್ನು. ಸೊ ಒಂದು ಸ್ಪೂನ್ ನಾನು ಶು ಸಾಲ್ಟನ್ನು ಹಾಕ್ಕೊತಾ ಇದ್ದೀನಿ, because ರುಚಿ ಕೊಡ್ ಕೊಡುತ್ತೆ ಚೆನ್ನಾಗಿ. ಜಾಸ್ತಿ ಹಾಕ್ಕೊಳ್ತಾಯಿಲ್ಲ, ಜಸ್ಟ್ ಒಂದು ಒಂದು ಸ್ಪೂನ್ ಹಾಕ್ಕೊಂಡು ನೀರನ್ನು ಕಾಯಿಸೋಕ್ಕೆ ಬಿಡ್ತೀನಿ. ಸೊ ನೀರು ಕಾಯೋ ತನಕ, ಮಳ್ಳೋ ತನಕ ನಾವು ಇದು ಏನದು ಕಾಯೆಲ್ಲ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಪಕ್ಕದಲ್ಲಿ ಇನ್ನೊಂದು ಸ್ಟವ್ನ ಆನ್ ಮಾಡಿ ಸೊ ಕಾಯಲ್ಗೆ ರುಬ್ಕೊಳ್ಳೋದಕ್ಕೆ ಅಂತ ಸೊ ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅಕ್ಕಿನ ಚೆನ್ನಾಗಿ ಹುರ್ಕೊಬೇಕು. ಟೂ ಸ್ಪೂನ್ ಅಷ್ಟೇ ನಾನು ಅಕ್ಕಿ ತೊಗೊಂಡಿರೋದು. ಅದು ಬ್ರೌನ್ ಕಲರ್ ಬರುತ್ತೆ. ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಅಕ್ಕಿನ ಹುರ್ಕೊಬೇಕು. ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿನ ಯೂಸ್ ಮಾಡೋದು ಬಂದು ಏನಕ್ಕೆ ಅಂದರೆ ಕಾಯಲು ಮಂದ ಬರುತ್ತೆ ಅಂತ. ಸೊ ಕಾಯಲು ಮಂದಕ್ಕೆ ಬರಲಿ ಅಂತ ಅಕ್ಕಿನ ಹುರ್ಕೊಳ್ಳೋದು, ಅಕ್ಕಿನ ಕಾಯಲ್ಗೆ ಹಾಕ್ಕೊಳ್ಳೋದು. ಸೊ ಚೆನ್ನಾಗಿ ಹುರ್ಕೊಂಡ ನಂತರ ಅದನ್ನು ಮಿಕ್ಸ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಳ್ಬೇಕಾಗತ್ತೆ. ಸೊ ಇವಾಗ ನೋಡ್ತಾ ಇರ್ಬೋದು ನಿಮಗೆ ಸ್ವಲ್ಪ ಬ್ರೌನ್ ಆಗಿದೆ. ನಾ ಅಕ್ಕಿನ ತೊಗೊಂಡ್ಬಿಟ್ಟು ಮಿಕ್ಸಿಗೆ ಹಾಕ್ಕೊತೀನಿ. ಸೊ ಸ್ಮಾಲ್ ಜಾರನ್ನ ತೊಗೊಂಡ್ಬಿಟ್ಟು ಸೊ ಅಕ್ಕಿ ಮತ್ತು ಬಾದಾಮಿ ಆ್ಯಂಡ್ ಏಲಕ್ಕಿ ಇದು ಮೂರನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸಿಗೆ ಹಾಕ್ತೀನಿ. ಕಂಪ್ಲೀಟಾಗಿ ಪೌಡರ್ ಆಗೋ ತನಕ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಸೊ ನೋಡ್ತಾ ಇರ್ಬೋದು ನಿಮಗೆ ಪೌಡರ್ ಥರ ಕಾಣಿಸ್ತಾ ಇದೆ. ಸೊ ಇದನ್ನು ಮಿಕ್ಸಿಗೆ ಹಾಕಿ ಇದು ರೆಡಿ ಆಗಿದೆ. ಆ್ಯಂಡ್ ಮತ್ತು ತೆಂಗಿನಕಾಯಿ ನಾನು ಏನು ತುರ್ಕೊಂಡಿದ್ದೀನೋ ಅದನ್ನು ಮತ್ತೆ ತೆಂಗಿನಕಾಯಿನ ಒಂದು ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಸೊ ಗ್ರೈಂಡ್ ಮಾಡ್ಕೊತೀನಿ. ಫುಲ್ ಪೇಸ್ಟ್ ಆಗೋ ಥರ ಗ್ರೈಂಡ್ ಮಾಡ್ಕೊಳ್ತೀನಿ ಕಾಯಲ್ಲಿಗೆ. ಸೊ ಕಾಣ್ತಾ ಇದೆ. ಅದಾದ ನಂತರ ಪೇಸ್ಟ್ ಆಗಿರೋ ಎಲ್ಲ ಐಟಮ್ನ ಕಾಯಲ್ಗೆ ಹಾಕ್ಕೊತೀನಿ. ಸೊ ಬೆಲ್ಲ ಹಾಕಿದ್ದೀನಿ, ಆ್ಯಂಡ್ ಅಕ್ಕಿನ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಲ್ಲ ಅದನ್ನು ಕೂಡ ಹಾಕಿದ್ದೀನಿ. ಆ್ಯಂಡ್ ಕಾಯಲಿಗೆ ಏನು ರೆಡಿ ಮಾಡ್ಕೊಂಡಿದ್ನೋ ಅದನ್ನು ಕೂಡ ಹಾಕಿದ್ದೀನಿ. ಸೊ ಬೆಲ್ಲ, ಅಕ್ಕಿ, ಏಲಕ್ಕಿ, ಗೋಡಂಬಿ ಆ್ಯಂಡ್ ಕಾಯಿ ಇಷ್ಟನ್ನು ಹಾಕಿಬಿಟ್ಟು ಸೊ ನಾನು ಸ್ಟವ್ ಮೇಲೆ ಒಂದು ಪಾತ್ರೆಗೆ ಸ್ಟೋರ್ ಮಾಡಿ ಸೊ ಪಾತ್ರೆಯಲ್ಲಿ ಜಸ್ಟ್ ಒಂದು ಕುದಿ ಬರೋ ತನಕ ಕಾಯಲ್ನ ಇಟ್ಟಿದ್ದೀನಿ. ಕಾಯಲ್ಲಿ ಕುದೀತಾ ಇರ್ ಕುದಿಬೇಕು.
ಅದಾದ ನಂತರ ಹಾಕಿ ಕಾಣಿಸ್ತಾ ಇದೆ ನಿಮಗೆ. ಸೊ ವಾಟರ್ ಚೆನ್ನಾಗಿ ಬಾಯ್ಲ್ ಆಗಿದೆ. ಸೊ ವಾಟರ್ ಬಾಯ್ಲ್ ಆಗಿದೆ. ಸೊ ಅದಕ್ಕೆ ನಾನು ಏನು ಒಂದು ಬೌಲ್ ಸ್ಟೋರ್ ಮಾಡಿದ್ನಲ್ವ ಅಕ್ಕಿ ಹಿಟ್ಟು, ಸೊ ಅದನ್ನು ಆ ವಾಟರಲ್ಲಿ ಮಿಕ್ಸ್ ಮಾಡಿಬಿಟ್ಟು, ಸೊ ಮುದ್ದೆ ಮಾಡುವಂತಹ ಕೋಲಿರುತ್ತಲ್ವ, ಹಳ್ಳಿ ಕಡೆ ತುಂಬ ಜನ ಯೂಸ್ ಮಾಡ್ತಾರೆ, ಆ ಕೋಲಲ್ಲಿ ಸೊ ಚೆನ್ನಾಗಿ ಹದ ಮಾಡ್ತಾಯಿದ್ದೀನಿ. ಅದಾದ ನಂತರ ಟೂ ಸ್ಪೂನು ನಾನು ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಹಾಕ್ಕೊಳ್ಳೋ ರೀಸನ್ ಬಂದುಬಿಟ್ಟು ತುಂಬ ಚೆನ್ನಾಗಿ ಮೆದುವಾಗಿ ಬರುತ್ತೆ, ಅಂಟೋದಿಲ್ಲ ಹಿಟ್ಟು ಅಂತ ಹೇಳಿಬಿಟ್ಟು ತುಪ್ಪ ಹಾಕ್ಕೊಳ್ಳೋದು. ಸೊ ಚೆನ್ನಾಗಿ ಇದನ್ನು ಕುದಿಸ್ಬಿಟ್ಟು ಬೇಯಿಸ್ಕೊಂಡು ನೋಡ್ತಾ ಇದ್ದೀರಾ, ಚೆನ್ನಾಗಿ ಬೆಂದಿದೆ. ಹಾಗೆ ಪಕ್ಕದಲ್ಲಿ ಕಾಯಲು ಕೂಡ ರೆಡಿ ಆಗಿದೆ. ಸೊ ಒಂದು ಕುದಿಗೆನೆ ನಾನು ಅದನ್ನು ಕೂಡ ಆಫ್ ಮಾಡ್ತಾಯಿದ್ದೀನಿ.
ಹ್ಮ್
ಸೊ ಇವಾಗ ಕಾಯಲ್ಲಿ ರೆಡಿ, ಈ ಕಡೆ ಅಕ್ಕಿ ಹಿಟ್ಟು ಕೂಡ ಚೆನ್ನಾಗಿ ಬೆಂದಿದೆ. ನಾ ಇದನ್ನು ಚೆನ್ನಾಗಿ ತೊಳಸ್ಕೊಂಬಿಟ್ಟು ನೋಡ್ತಾ ಇದ್ದೀರಲ್ಲ, ಎಲ್ಲೂ ಅಂಟುತ್ತಾ ಇಲ್ಲ ನಿಮಗೆ.
ಹ್ಮ್ ಹಳೆ ಕಾಲದಲ್ಲೆಲ್ಲ ಇದೇ ಯೂಸ್ ಮಾಡ್ತಾ ಇದ್ದಿದ್ದು.
ಸೊ ಚೆನ್ನಾಗಿ ಬೆಂದಿದೆ. ಸೊ ಇದನ್ನು ರೌಂಡ್ಗೆ ಬಾಲ್ ಥರ ಮಾಡಿಕೊಂಡು, ಸೊ
ಮಾಡಿ ಹಂಗೆ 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 ಕೈ.
ದೂರನೇ ಹತ್ಬೇಕಂಗೆ ಬುಟ್ಟಿರ್ಬೇಕು.
ಶಾವಿಗೆ ಮಾಡುವಂತಹ ಮಿಷಿನ್ ಇದೆ, ಆ ಮಿಷಿನ್ ಒಳಗಡೆ ಹಾಕಿ ಶಾವಿಗೆ ಮಾಡ್ತಾಯಿದ್ದೀವಿ.
ಹ್ಮ್ ಸಾಕನ್ಸುತ್ತೆ ಒಂದೊಂದಷ್ಟಷ್ಟು ಬಿಡಪ್ಪ ಬಿಡಪ್ಪ ಸಾಕದು, ಕಟ್ ಮಾಡ್ಕೊಳವ.
ಗೊತ್ತಾಗ್ತಾ ಇರ್ಬೋದು ನಿಮಗೆ. ನಾನು, ನಮ್ಮ ಮಾವ ಆ್ಯಂಡ್ ನಮ್ಮ ಅತ್ತೆ ಆ್ಯಂಡ್ ಸಾತ್ವಿಕ್ ಮೂರು ಜನ ಸೇರಿ ಶಾವಿಗೆನ
ಹ್ಮ್ ನೆಕ್ಸ್ಟ್
ಸ್ಟೀಲ್ ತಟ್ಟೆಗಳು ತಗೋಬೇಕಾ
ಮಾಡ್ತಾಯಿದ್ದೀವಿ.
ಇದಕ್ಕೆ ಹಾಕ್ಬಿಡಿ ಒಂದು.
ಒಂದು
ಆ್ಯಕ್ಚುಲಿ ನಾನು ಮನೆ ಪೂರ್ತಿ ಮಾಡಿರೋದ್ರಿಂದ ತುಂಬ ಜಾಸ್ತಿನೂ ಮಾಡ್ಕೊಂಡಿಲ್ಲ.
ತಲೆ ದೂರ ತಕ್ಕ,
ಸೊ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಯಾವುದೇ ರೀತಿ ಅಂಟುದಿಲ್ಲ, ಏನೂ ಹಾಳಾಗ್ದಿಲ್ಲ, ತುಂಬ ಚೆನ್ನಾಗಿ ಬಂದಿದೆ.
ತಲೆ ದೂರ ತಕ್ಕ, ತಲೆ ತಗಬೇಕು.
ಆ್ಯಕ್ಚುಲಿ ಸಾತ್ವಿಕ್ ಅಂತೂ ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ, ಶಾವಿಗೆ ಮಾಡೋಕ್ಕೆ ಬಿಡ್ತಾ ಇಲ್ಲ. ಸೊ ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿದೆ. ಇದನ್ನು ಆ್ಯಕ್ಚುಲಿ ಕೆಲವೊಬ್ಬೊಬ್ಬರು ರಾಗಿನಲ್ಲೂ ಕೂಡ ಮಾಡ್ತಾರೆ. ಸೊ ನೋಡಿ, ಸೊ ಕಾಯಲ್ಲಿ ರೆಡಿ, ಶಾವಿಗೆ ರೆಡಿ ಆ್ಯಂಡ್ ಕಡಲೆ ಹಿಟ್ಟಲ್ವ, ಅದನ್ನು ಪೌಡರ್ ಮಾಡ್ಕೊಂಡಿದ್ದೀನಿ, ಕಡಲೆ ಕೂಡ ರೆಡಿ. ಸೊ ಮನೆ ಪೂರ್ತಿ ಮಾಡಿದ್ದೀನಿ. ಇದು ಶ್ರೀರಾಮ ನವಮಿ ಪ್ರಯುಕ್ತ. ಸೊ ಇವತ್ತು ಮಾಡೋಣ ಅಂತ ಮನೇಲೇ ಸೇ ಇದ್ದೆ. ಸೊ ಅದಕ್ಕೆ ಮಾಡೋಣ ಅಂತ ಮಾಡಿದ್ದೀನಿ. ಬಟ್ ತುಂಬಾ ಚೆನ್ನಾಗಿದೆ ಇದು, ನೀವು ಕೂಡ ಟ್ರೈ ಮಾಡಿ. ಇದು ಆ್ಯಕ್ಚುಲಿ ಹಳ್ಳಿಯಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ನಾನಿವಾಗ ಸಾತ್ವಿಕ್ಗೆ ರೆಡಿ ಮಾಡಿ ಕೊಡ್ತೀನಿ. ಸೊ ಶಾವಿಗೆ ಹಾಕ್ಕೊಂಡು ಪ್ಲೇಟಲ್ಲಿ ಶಾವಿಗೆ ಹಾಕಿ ಮತ್ತು ಕಾಯಲ್ಲಿ ಮಾಡಿರ್ತೀವಲ್ವ, ಸೊ ಆ ಕಾಯಲ್ನ ಒಂದು ಸ್ವಲ್ಪ ಕಾಯಲ್ಲಿ ಹಾಕಿ ಕಡಲೆ ಪುಡಿನ ನಾನು ಪುಡಿ ಮಾಡಿ ಇಟ್ಟಿರ್ತೀನಿ ಗೊತ್ತಾ, ಆ ಪುಡಿನ ಸೊ ಒಂದು ಸ್ಪೂನು ಅದಕ್ಕೆ ಹಾಕಬೇಕು. ಸೊ ಕಡಲೆ ಪೌಡರ್ನ ಒಂದು ಸ್ಪೂನ್ ಹಾಕ್ಕೊಬೇಕು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಲೈಟಾಗಿ ಕಲಿಸ್ಬೇಕು, ತುಂಬ ಪ್ರೆಸ್ ಮಾಡಿ ಎಲ್ಲ ಕಲಿಸ್ಬಾರ್ದು. ಪ್ರೆಸ್ ಮಾಡಿ ಸಾತ್ವಿಕಿಗೆ ಕೊಡ್ತಾಯಿದ್ದೀನಿ, ನೋಡಿ ಅವನ ರಿಸಲ್ಟ್ ಹೇಗಿದೆ ಅಂತ.
ಎಮ್ಮಿಯಾ ತಿನ್ನು.
ಆ್ಯಕ್ಚುಲಿ ಮಕ್ಕಳಿಗೆ ಇದು ತುಂಬ ಚೆನ್ನಾಗಿರುತ್ತೆ. Thank you.